ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ತುಂಬಾ ಉಪಯುಕ್ತವಾದಂಥ ವಿಡಿಯೋ. ಯಾಕಂತಂದರೆ ಇವತ್ತು ನಾನು ತಿಳಿಸ್ಕೊಡ್ತಿರುವಂಥ ಒಂದು ಮಾಹಿತಿ ತುಂಬಾ ಎಲ್ಲರಿಗೂ ಉಪಯೋಗವಾಗುವಂಥ ಒಂದು ಮಾಹಿತಿ. ಅಷ್ಟೇ ಅಲ್ಲದೆ ಇದನ್ನು ಒಂದು ಸತಿ ಮಾಡಿ ನೋಡಿದರೆ ನಮ್ಮ ಜೀವನದಲ್ಲಿರುವಂಥ ಎಷ್ಟೋ ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಮನೆಯಲ್ಲಿರುವಂಥ ದುಷ್ಟಶಕ್ತಿ, ಕೆಟ್ಟ ದೃಷ್ಟಿದೋಷ ಮತ್ತು ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು ನಾವು ಹೊರಗಡೆ ಹಾಕಬೇಕು. ಆಗ ಮಾತ್ರ ನಮ್ಮ ಮನೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ, ಹೌದಲ್ವಾ? ಆಗ ಮಾತ್ರ ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯೆಲ್ಲ ಹೊರಗಡೆ ಹೋದರೆ ಮಾತ್ರ ನಮ್ಮ ಮನೆಯಲ್ಲಿ ಸಕಾರಾತ್ಮಕವಾದ ವಾತಾವರಣ ಉಂಟಾಗುತ್ತೆ. ಅಂದರೆ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋದ್ರೇ ಪಾಸಿಟಿವಿಟಿ ಅನ್ನೋದು ನಮ್ಮ ಗಮನಕ್ಕೆ ಬರೋದು ಅಲ್ವಾ? ಹಾಗಾದರೆ ನಾವು ಸಾಮಾನ್ಯವಾಗಿ ಈ ನೆಗೆಟಿವಿಟಿ ಮನೆಯಲ್ಲಿ ಯಾಕೆ ಬರುತ್ತೆ ಅಂತಂದರೆ, ಕೆಟ್ಟ ಜನಗಳ ದೃಷ್ಟಿ ಆಗಿದ್ದರೆ ಅಥವಾ ಮಾಟ ಮಂತ್ರ ಆಗಿದ್ದರೆ ಅಥವಾ ವಾಮಾಚಾರಕ್ಕೆ ಮನುಷ್ಯ ಅಥವಾ ಮನೆಯಲ್ಲಿರುವಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಮೇಲೆ ಯಾರಾದರೂ ಮಾಟಮಂತ್ರ ವಾಮಾಚಾರವನ್ನು ಪ್ರಯೋಗ ಮಾಡಿದರೆ ಆ ಮನೆಗೆ ಅಭಿವೃದ್ಧಿ ಆಗೋದಿಲ್ಲ, ಏಳಿಗೆ ಅನ್ನೋದು ಕಾಣೋದು ಕಾಣೋದೇ ಇಲ್ಲ. ಕೈಯಲ್ಲಿ ಎಷ್ಟೇ ದುಡಿದ್ರೂ ಹಣ ನಿಲ್ಲಲ್ಲ, ಪದೇ ಪದೇ ಆರೋಗ್ಯದ ಸಮಸ್ಯೆಗಳು, ಮಕ್ಕಳು ಮಾತು ಕೇಳೋದಿಲ್ಲ, ಹಿಡಿದಂಥ ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸು ಸಿಗೋಲ್ಲ. ಹಾಗಾಗಿ ಮನುಷ್ಯನಿಗೆ ಜೀವನ ಅಂದರೆ ಬೇಜಾರು, ಜಿಗುಪ್ಸೆ ಈ ರೀತಿಯಾಗಿ ಉಂಟಾಗುತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಈ ಒಂದು ನಾನು ಹೇಳುವಂಥ ಈ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ನಿಜ ಹೇಳ್ತೀನಿ ಸ್ನೇಹಿತರೆ, ಒಂಬತ್ತರಿಂದ ಹದಿನೈದು ದಿನಗಳ ಒಳಗಾಗಿ ನಮಗೆ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋ ಒಂದು ಅನುಭವ ಆಗುತ್ತೆ. ಹಾಗಿದ್ರೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಮೊದಲಿಗೆ ನಾವು ಅಡುಗೆ ಮನೆಯಲ್ಲಿ ಸಾಸಿವೆಯನ್ನು ಉಪಯೋಗಿಸ್ತೀವಿ. ನಾವು ಉಪಯೋಗಿಸುವ ಸಾಸಿವೆ ಕರಿ ಸಾಸಿವೆ, ಅದು ಅಡಿಗೆಗೆ, ಅದು ಒಂದು ಲಕ್ಷ್ಮಿಯ ಸಂಕೇತ, ಅದು ಸಕಾರಾತ್ಮಕತೆಯ ಒಂದು ಸಂಕೇತ ಅಂತ ಹೇಳ್ತೀವಿ. ಅದೇ ರೀತಿ ಈ ಬಿಳಿ ಸಾಸಿವೆ, ಈ ಬಿಳಿ ಸಾಸಿವೆ ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ, ಇದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ಕೇಳಿ ನಾವು ತೊಗೊಂಡು ಬರಬೇಕಾಗುತ್ತೆ ಗಂದಿಗೆ ಅಂಗಡಿಗಳಲ್ಲಿ. ಬಿಳಿ ಸಾಸಿವೆ ಕೊಡಿ ಒಂದು ನೂರು ಗ್ರಾಮ್ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೊಟ್ಟರೆ ಬಿಳಿ ಸಾಸಿವೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಆ ಬಿಳಿ ಸಾಸಿವೆಯನ್ನು ತಗೊಂಡು ಬಂದು ಮನೆಯಲ್ಲಿ ಧೂಪ ಅಥವಾ ಸಾಂಬ್ರಾಣಿಯನ್ನು ಸಾಯಂಕಾಲದ ಹೊತ್ತು ಹಾಕುವಂಥ ರೂಢಿಯನ್ನು ಮಾಡಬೇಕು. ಯಾಕಂತಂದರೆ ಈ ಧೂಪವನ್ನು ಸಾಯಂಕಾಲದ ಮುಸ್ಸಂಜೆ ವೇಳೆಯಲ್ಲಿ ಹಾಕೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಹೊರಗಡೆ ಹೋಗುತ್ತೆ.
ಅಷ್ಟೇ ಅಲ್ಲದೆ ಮನೆ ಸುಗಂಧಭರಿತವಾಗಿದ್ದರೆ ಲಕ್ಷ್ಮಿಗೆ ತುಂಬ ಇಷ್ಟ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಯಾರ ಮನೆಯಲ್ಲಿ ಪ್ರತಿದಿನ ಧೂಪ ಹಾಕ್ತಾರೋ ಅವರ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಇರಲ್ಲ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಈ ಧೂಪವನ್ನು ಹಾಕಬೇಕಾದಾಗ ಈ ಬಿಳಿ ಸಾಸಿವೆಯನ್ನು ಸ್ವಲ್ಪ ಆ ಧೂಪಕ್ಕೆ ಹಾಕೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿ, ಮಾಟ ಮಂತ್ರ ದೋಷ, ದೃಷ್ಟಿದೋಷ, ಅಷ್ಟೇ ಅಲ್ಲದೆ ವಾಮಾಚಾರ ಏನಾದರೂ ಆಗಿದ್ದರೆ ಇವೆಲ್ಲವೂ ಸಹ ನಿವಾರಣೆ ಆಗುತ್ತದೆ. ಆದರೆ ಈ ಬಿಳಿ ಸಾಸಿವೆಯನ್ನು ಯಾವ ದಿನ ಹಾಕಬೇಕು ಮತ್ತು ಎಷ್ಟು ದಿನ ಹಾಕಬೇಕು ಮತ್ತು ಯಾವ ಸಮಯದಲ್ಲಿ ಹಾಕಬೇಕನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ನಾವು ಮಾಡುವಂಥ ಯಾವುದೇ ಒಂದು ಒಳ್ಳೆಯ ಕೆಲಸಗಳು ನಾವು ಸರಿಯಾದ ರೀತಿಯಲ್ಲಿ ಮಾಡಿದಾಗ ಮಾತ್ರ ಅದರ ಒಂದು ಪ್ರತಿಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಮೊದಲಿಗೆ ಈ ಬಿಳಿ ಸಾಸಿವೆಯನ್ನು ನಾವು ತಗೊಂಡು ಬಂದು ಒಂದು ಬಾಕ್ಸಲ್ಲಿ ಇಟ್ಕೊಂಡು ದೇವ್ರ ಮನೆಯಲ್ಲಿಟ್ಟು ಪ್ರಾರ್ಥನೆ ಮಾಡಬೇಕು. ನಾವು ಹಿಡಿದಂಥ ಕೆಲಸಗಳಲ್ಲಿ ಯಶಸ್ಸು ಸಿಗಬೇಕು, ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಾವುದಾದರೂ ಒಂದು ಗುರುವಾರ ಅಥವಾ ಭಾನುವಾರದಿಂದ ಈ ಒಂದು ಧೂಪವನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನಿಮ್ಮ ಮನೆ ದೇವರಿಗೆ, ಕುಲದೇವರಿಗೆ ಬೇಡಿಕೊಂಡು ಮಾಡಬೇಕಾಗುತ್ತದೆ ಸ್ನೇಹಿತರೆ. ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಾವು ಎಷ್ಟೇ ದೇವ್ರನ್ನ ಪೂಜೆ ಮಾಡ್ಬೋದು, ಎಷ್ಟೇ ದೇವಸ್ಥಾನಗಳಿಗೂ ಹೋಗ್ಬರು ಬರ್ಬೋದು, ಎಷ್ಟೇ ದಾನ ಧರ್ಮಗಳನ್ನ ಮಾಡ್ಬೋದು, ಆದರೆ ಕುಲದೇವರನ್ನು ಮರೆತು ನಾವು ಯಾವುದೇ ಒಂದು ಕೆಲಸ ಮಾಡಿದರೂ ಅದು ನಮಗೆ ಯಶಸ್ಸನ್ನು ತಂದುಕೊಡಲ್ಲ. ಹಾಗಾಗಿ ಕುಲದೇವರನ್ನ ಪ್ರಾರ್ಥನೆ ಖಂಡಿತವಾಗ್ಲೂ ಮಾಡ್ಕೊಳ್ಬೇಕು. ಇದೊಂದು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕಾದಂಥ ಒಂದು ವಿಷಯ ಸ್ನೇಹಿತರೆ. ನಾವು ಕುಲದೇವರಿಗೆ ಬೇಡಿಕೊಂಡು ಒಂದು ಗುರುವಾರ ಅಥವಾ ಭಾನುವಾರದಿಂದ ಈ ಒಂದು ತಂತ್ರವನ್ನು ಸ್ಟಾರ್ಟ್ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಮೊದಲಿಗೆ ನಾವು ಸಾಂಬ್ರಾಣಿಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಈಗಂತೂ ಗಂದಿಗೆ ಅಂಗಡಿಯಲ್ಲಿ ಸಿಕ್ಕೇ ಸಿಗುತ್ತೆ ಸಾಂಬ್ರಾಣಿದು ಧೂಪದ್ದು ಕುಂಡಗಳು ಸಿಗುತ್ತೆ. ಅದನ್ನು ತಗೊಂಡು ಬಂದು ಹಚ್ಚಿಡಬೇಕು. ಆದರೆ ಭಾನುವಾರ ಅಥವಾ ಗುರುವಾರ ಮಾಡಬೇಕು ಇದನ್ನು. ಹಚ್ಚಿ ಆ ಒಂದು ಧೂಪಕ್ಕೆ ಧೂಪಕ್ಕೆ ಸ್ವಲ್ಪ ಈ ಬಿಳಿ ಸಾಸಿವೆಯನ್ನು ಹಾಕಬೇಕು ಸ್ನೇಹಿತರೆ. ಈ ಬಿಳಿ ಸಾಸಿವೆ ಸ್ವಲ್ಪ ಧೂಪದಲ್ಲಿ ಕೆಂಡ ಆದಮೇಲೆ ಹಾಕಬೇಕು. ಯಾಕಂತಂದರೆ ಇದು ಚಟಪಟ ಅಂತ ಸಿಡಿಯುತ್ತೆ. ಆ ಚಟಪಟ ಅಂತ ಅದು ಸಿಡಿಬೇಕಾದಾಗ ನಾವು ಮನೆಯ ಒಳಗಿನಿಂದ ಹೊರಗಡೆ ಬರಬೇಕು. ಇದನ್ನು ಧೂಪವನ್ನು ಹಾಕ್ಕೊಂಡು ಆ ಒಂದು ಸಮಯದಲ್ಲಿ ಮನೆ ಬಾಗಿಲು, ಕಿಟಕಿ ಎಲ್ಲವನ್ನು ಓಪನ್ ಮಾಡಬೇಕು. ಅಡುಗೆ ಮನೆ, ದೇವರ ಮನೆ, ರೂಮು ಎಲ್ಲ ಕಡೆ ಈ ಒಂದು ಧೂಪದ ಹೊಗೆಯನ್ನು ನಾವು ತೋರಿಸ್ಬೇಕಾಗುತ್ತೆ. ಅಂದರೆ ಮನೆ ತುಂಬ ಅದನ್ನು ತಗೊಂಡು ನಾವು ದೀಪದ ಕುಂಡ ತಗೊಂಡು ಓಡಾಡಬೇಕು. ಯಾಕಂತಂದರೆ ಮನೆಯಲ್ಲಿರುವಂಥ ಎಲ್ಲ ದುಷ್ಟಶಕ್ತಿಗಳು ಮನೆಯಿಂದ ಹೊರಗಡೆ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಮನೆ ತುಂಬ ಇದನ್ನು ಧೂಪವನ್ನು ಹೊಗೆನ ಹಾಕಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಮಂಚದ ಕೆಳಗೆ ಅಥವಾ ಡೈನಿಂಗ್ ಟೇಬಲ್ ಕೆಳಗೆ ಎಲ್ಲ ಕಡೆಯೂ ಈ ರೀತಿಯಾಗಿ ಧೂಪವನ್ನು ತೋರಿಸೋದ್ರಿಂದ ಯಾವುದೇ ರೀತಿಯಾದಂಥ ಕೆಟ್ಟ ಶಕ್ತಿಗಳು ಮನೆ ಒಳಗೆ ಬರೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಇದನ್ನು ನಲವತ್ತೆಂಟು ದಿನಗಳ ಕಾಲ ಸತತವಾಗಿ ಮಾಡಿದರೆ ಎಂಥದ್ದೇ ದೋಷಗಳಿದ್ರೂ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲದೆ ಮನೆಯ ಹೊರಗಡೆ ಸುತ್ತ ನಾಲ್ಕು ಮೂಲೆಗಳಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕೋದ್ರಿಂದ ಮಾಟ ಮಂತ್ರ ಆ ಮನೆಗೆ ತಟ್ಟೋದಿಲ್ಲ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಬಿಳಿ ಸಾಸಿವೆಯನ್ನು ನಾವು ಈ ರೀತಿಯಾಗಿ ಉಪಯೋಗಿಸ್ಕೊಳ್ಳೋದ್ರಿಂದ ಮನೆಯ ಕೆಟ್ಟ ಶಕ್ತಿ ಹೊರಗಡೆ ಹೋಗುತ್ತದೆ. ಸಕ್ ಮತ್ತು ಮಾಟ ಮಂತ್ರ ಆಗಿದ್ದರೆ ಆ ಎಲ್ಲ ಒಂದು ದೋಷಗಳು ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ತಂತ್ರಸಾರವನ್ನು ತಪ್ಪದೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.